ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರಿಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇವತ್ತು ನೋಡಿ ನಮ್ಮ ಮನೇಲಿ ದೋಸೆ ದೋಸೆ ಮಾಡ್ತಾ ಇದ್ದೀವಿ. ಅದಕ್ಕೆ ಇವಾಗ ಚಟ್ನಿ ರೆಡಿ ಮಾಡಬೇಕು. ಶೇಂಗಾ ಬೀಜ ಹುರ್ಕೊಂಡಿದ್ದೀನಿ, ಮತ್ತು ಆಮೇಲೆ ಕೊತ್ತಂಬರಿ ಮತ್ತು ಹಸಿಮೆಣಸಿನ್ಕಾಯಿ. ನಾವು ಇವತ್ತು ಬೆಳ್ಳುಳ್ಳಿನ ಆ್ಯಡ್ ಮಾಡಲ್ಲ, ಯಾಕಂದರೆ ನಮ್ಮ ಯಜಮಾನ್ರು ಎರಡು ದಿನ ಕೆಂಡ ಆಯ್ತಾರೆ, ನಾಳೆ ಮತ್ತು ನಾಡಿದ್ದು ಕೆಂಡ ಆಯ್ತಾರೆ. ಅದಕ್ಕೋಸ್ಕರ ಬೆಳ್ಳುಳ್ಳಿ ಈರುಳ್ಳಿ ಯೂಸ್ ಮಾಡಲ್ಲ ನಾವು. ಮತ್ತು ನಾಳೆಯಿಂದ ರೈಸನ್ನು ಕಟ್ಟು, ರೈಸ್ ಮಾಡಲ್ಲ. ಅಂದರೆ ನಾವು ತಿನ್ಬೋದು, ನಮ್ಮ ಯಜಮಾನ್ರು ರೈಸ್ ಎಲ್ಲ ತಿನ್ನಲ್ಲ, ಅವ್ರು ಕೆಂಡ ಆಯ್ತಾರಲ್ವ, ಹಾಗಾಗಿ ಮುಸ್ರೆ ಅದೆಲ್ಲ ಮಾಡಬಾರ್ದು ಅಂತಂದೇಳಿ. ಸೊ ಹಂಗಾಗಿ ಮಕ್ಕಳು ಇಬ್ಬರೂ ರೆಡಿ ಆಗಿದ್ದಾರೆ ಸ್ನಾನ ಗೀನ ಮಾಡಿಕೊಂಡು. ಇವಳು ಎಣ್ಣೆ ಸ್ನಾನ ಅನಿಸ್ತತಿ ಇವತ್ತು. ಇಲ್ಲಿ ನೋಡಿ ಎಷ್ಟು ನಿನ್ನೆ ಚಂದ ಮೇಕಪ್ ಮಾಡ್ಕೊಂಡಿದ್ಲು, ಇವತ್ತು ತಲೆ ಸ್ನಾನ. ಕೊಬ್ಬರಿ ತುರಿಬೇಕು, ಅದಕ್ಕೆ ಕೊಬ್ಬರಿ ಇಲ್ಲಿಟ್ಟಿದ್ದೀನಿ ಕೆಳಗಡೆ. ನಾನು ಆಯಿಲು ಸಿಕ್ಸ್ ಬಾಟಲ್ ಖಾಲಿ ಆಯಿತು, ಹೇರ್ ಗ್ರೋತ್ ಆಯಿಲು ತೊಗೊತಾ ಇದ್ದಾರೆ ತುಂಬ ಜನ. ತುಂಬ ಖುಷಿ ಆಗುತ್ತೆ ಈ ಥರ ನೋಡ್ತಾ ಇದ್ದರೆ. ನನಗಂತೂ ಮನೇಲಿದ್ದು ಏನೋ ಒಂದು ಮಾಡ್ತೀನಲ್ಲ ಅನ್ನೋದೊಂದು ಖುಷಿ, ಅರ್ನಿಂಗ್ಸ್ ಮಾಡ್ತೀನಲ್ಲ ಅಂತಂದು. ಇನ್ನು ನಂದು ಸ್ನಾನ ಆಗಿಲ್ಲ, ಅದಕ್ಕೋಸ್ಕರ ಈ ಥರ ಇದ್ದೀನಿ. ಹೊರಗಡೆ ಹೋಗಿ ದುಡಿಯೋದಕ್ಕಿಂತ ಮನೆಯಲ್ಲೇ ಒಂದು ಚಿಕ್ಕದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅದರಿಂದ ಅರ್ನಿಂಗ್ಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಎರಡು ಮಕ್ಕಳು ಕಟ್ಕೊಂಡು ಮಕ್ಕಳು ನೋಡಿಕೊಂಡು ಈ ಥರ ಮಾಡೋದ್ರಿಂದ. ಅದ್ರಾಗ ಬೇರೆ ಈಗ ನನ್ನ ಅಕ್ಕನ ಮಕ್ಕಳು ಬೇರೆ ಬಂದಿದ್ದಾರೆ, ಅವರು ತುಂಬ ಹೆಲ್ಪ್ ಮಾಡ್ತಾರಲ್ವ. ಸೊ ಹಂಗಾಗಿ ಏನೋ ಒಂದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆ ನಮ್ಮ ಯಜಮಾನ್ರು ತುಂಬ ಅಂದರೆ ತುಂಬ ಖುಷಿ ಆಗ್ತಾರೆ. ಖಾಲಿ ಅಂತೂ ಕೂತ್ಕೊಳ್ಳಲ್ಲ, ಏನಾದರೂ ಮಾಡ್ತಾ ಇರ್ತೀಯಲ್ಲ ಅಂತಂದೇಳಿ. ಸೊ ಹಾಗಾಗಿ ಇವಾಗ ಬರ್ತಾರೆ ಯಜಮಾನ್ರು ತಿಂಡಿ ತಿನ್ನೋದಕ್ಕೆ, ಅದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ದೋಸೆ ಮತ್ತು ಚಟ್ನಿ ರೆಡಿ ಮಾಡ್ತಾ ಇದ್ದೀನಿ. ಎಕ್ಸಾಮ್ ಸ್ಟೋರಿ ಏನಾಯಿತು? ನಾವು ಹೋದ ನಾನು ಮಾಡಿದೆ ಕತೆ ಇಲ್ಲಿ.
ಅಯ್ಯೋ ದೇವ,
ಏನಾಯ್ತಕ್ಕ?
ಏ ಚಲ್ನೆ ಕಣೋ ಕೊಬ್ಬರಿ.
ಇದಕ್ಕ ಕಾರಣ ಸಾತ್ವಿಕ್ ಅಣ್ಣ.
ಯಾಕಪ್ಪ ನಮ್ಮ ಅಪ್ಪನ ನಂಗೆ ಏನಾರ ಉಳಿಸ್ಬಿಟ್ರೆ
ಹ್ಞೂ
ಜಡ್ ಜಡ್ಜಿನ ಜಡ್ ಜಡ್
ಮಕ್ಕಳು
ಕೆಲಸ ಮಾಡ್ತಾಳೆ ಅಂತ.
ಅಡಿಗೆ.
ಇವ್ರ್ಯಾರು ಅಂತ ಗೊತ್ತೇ ಇವ್ರ್ಯಾರು ಅಂತ ಗೊತ್ತೇ ಇಲ್ಲ, ಪುಕ್ಷಟೆ ಅಂತ.
ಪಾತ್ರೆಗಳೆಲ್ಲ ಕಿತ್ತಿ ಕಿತ್ತಿ ಹಾಕೋದು ಇವಾಗ.
ಇಲ್ಲೇ ಉಂತಾರೆ, ಇಲ್ಲೇ ತಿಂತಾರೆ, ಇಲ್ಲೇ ಮಲಿಕಂತ.
ಓಯ್
ನಿನ್ಗಲ್ಲ ಅಂದಿದ್ದು, ಆ ಥರ ಹೇಳಿದ್ದು ಅದು ನಿಂಗೇನೆ.
ಎಷ್ಟು
ಇವ್ರ್ಯಾರು ಗೊತ್ತೇ ಆಗಲಿಲ್ಲ.
ಪುಕ್ಷಟೆ ಅಂತ ಇಲ್ಲ.
ನಾನು ಯಾವ ಥರ ಚಟ್ನಿ ಮಾಡ್ತೀನಿ ಅಂದರೆ, ಶೇಂಗಾ ಬೀಜ, ಇವತ್ತು ಬೆಳ್ಳುಳ್ಳಿ ಹಾಕಲ್ಲ, ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು ಹಾಕ್ತೀನಿ. ಮತ್ತು ಆಮೇಲೆ ಕೊಬ್ಬರಿ ಹಾಕ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಕೊಬ್ಬರಿ ಸ್ವಲ್ಪ ಜಾಸ್ತಿ ಹಾಕ್ತೀನಿ, ಚೆನ್ನಾಗಿರುತ್ತೆ. ಕೊತ್ತಂಬರಿ, ಇಷ್ಟೇ ಐಟಮ್ಸ್, ಇನ್ನೇನೇ ಒಂದು ಐದಾರು ಐಟಮ್ಸ್ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಇದನ್ನು. ಆಮೇಲೆ ಲಾಸ್ಟಿಗೆ ರುಬ್ಕೊಂಡು ಬಂದಾದಮೇಲೆ ಒಗ್ಗರಣೆಗೆ ಹಾಕ್ತೀನಿ, ಚೆನ್ನಾಗಿರುತ್ತೆ. ಬಟ್ ನಮ್ಮ ಯಜಮಾನ್ರಿಗೆ ಏನಂದರೆ ಕೆಂಪು ಚಟ್ನಿ ಇಷ್ಟ ಆಗುತ್ತೆ. ಈರುಳ್ಳಿ, ಟಮೋಟ, ಒಣಮೆಣ್ಸಿನ್ಕಾಯಿ ಮತ್ತು ಕಡಲೆಬೇಳೆ, ಉದ್ದಿನಬೇಳೆ ಇದೆಲ್ಲ ಹುರಿದ್ಬಿಟ್ಟು ಮಾಡಬೇಕು, ಅದು ಅವ್ರಿಗೆ ಇಷ್ಟ ಆಗುತ್ತೆ. ನನಗೇನಂದರೆ ಈ ಚಟ್ನಿ ಇಷ್ಟ ಆಗುತ್ತೆ, ಶೇಂಗದ ಚಟ್ನಿ ನನಗಿಷ್ಟ. ಬಟ್ ಇವತ್ತು ಅವ್ರು ಅಡ್ಜಸ್ಟ್ ಮಾಡ್ಕೊತಾರೆ ಇವತ್ತು ಒಂದೇ ದಿನಕ್ಕೆ. ಇನ್ನೇನು ನಾಳೆಯಿಂದ ಅವ್ರ ಅಮ್ಮನ ಊಟನೇ ತಿಂತಾರೆ, ಅಲ್ಲಿ ಊರಿಗೆ ಹೋಗ್ತಾ ಇದ್ದಾರಲ್ವ. ನಾನಂತೂ ಮಕ್ಕಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ. ಯಾಕಂದರೆ ಹೋದ ಸರಿ ಒಂದು ವಾರ ಊರಿಗೆ ಹೋಗಿದ್ನಲ್ವ, ಅಲ್ಲಿ ಅನುಭವಿಸ್ಬಿಟ್ಟಿದ್ದೀನಿ. ಮದುವೆಗೆ ಹೋದಾಗ ಯಾರ ಹತ್ರನೂ ಹೋಗಲ್ಲ, ನಾನು ಒಬ್ಬಳೇ ಕಷ್ಟಪಡಬೇಕಾಗತ್ತೆ, ಸರಿಯಾಗಿ ಊಟ ತಿನ್ನಲ್ಲ. ಮತ್ತು ಋಷಿಕನಿಗೆ ವಾಮಿಟಿಂಗು, ಸೊಳ್ಳೆ, ಅದೇ ಇದು ಅಂತಂದರೆ ಸಿಕ್ಕಾಪಟ್ಟೆ ಅನುಭವಿಸ್ಬಿಟ್ಟೆ. ಸೊ ಹಂಗಾಗಿ ನಾನಂತೂ ಹೋಗಲ್ಲ ಊರಿಗೆ, ಅವ್ರು ಅಂದೇ ಹೋಗಿ ಬರ್ತಾರೆ. ಮಕ್ಕಳು ಸ್ವಲ್ಪ ದೊಡ್ಡವರಾದಾಗ ಕರ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಇವಾಗಂತೂ ಸಾಧ್ಯನೇ ಇಲ್ಲ.
ಕಾಲು ಇಡಬಾರ್ದು.
ಸಾತ್ವಿಕ್ ಬಂದಿದ್ದಾನೆ. ಸಾತ್ವಿಕ್ ಗೊತ್ತಲ್ವ, C S K fan, R C B fan ಅಲ್ಲ, ಸಿ ಎಸ್ ಕೆ ಫ್ಯಾನ್ ಅವನು. ಅದಕ್ಕೋಸ್ಕರ ಇವಾಗ ರೂಪಕ್ಕ ಅವಳು ರೆಡಿ ಮಾಡಿದ್ದಾಳೆ, ಕರ್ಕೊಂಡು ಹೋಗ್ತಾರೆ. ಅವ್ರ ಅಮ್ಮನ ಊರಿಗೆ ಹೋಗ್ತಾ ಇದ್ದಾಳಲ್ವ, ಸೊ ಹಂಗಾಗಿ ಅವಳನ್ನು ಕರ್ಕೊಂಡು ಹೋಗ್ತಾರೆ.
ಬೆಂಗಳೂರು ಮಗ.
ಏ ಇವ್ರು ಬರೇ ಕಿತ್ತಾಟ, ಇವರಿಬ್ಬರು ಆಗ ಇವಳು ಹಾವು, ಅವಳು ಮುಂಗ್ಸಿ ಅವನು, ಇಬ್ಬರು ಯಾವಾಗಲೂ ಜಗಳ ಮಾಡ್ತಾರೆ. ಅಂದರೆ ಈ ಕಲರ್ ಸೇಮ್ ಹಾಕ್ಕೊಂಡಿದ್ದೀರ ನೋಡಿ, ಜಗಳ ಮಾಡಿದ್ರು. ನಮ್ಮ ಉಷಾಗೆ ಅವನಿಗೆ ಇಬ್ಬರಿಗೂ ಬೀಳಲ್ಲ, ಯಾವಾಗಲೂ ಕಿತ್ತಾಡ್ತಾನೇ ಇರ್ತಾರೆ ಮನೆಯಲ್ಲಿ. ಸೊ ಅದಕ್ಕೆ ನಾನಂತೂ ಊರಿಗೆ ಹೋಗ್ತಾ ಇಲ್ಲ, ನಮ್ಮ ಯಜಮಾನ್ರು ಹೋಗ್ತಾ, ಅವರೊಬ್ಬರೇ ಹೋಗ್ತಾರೆ. ಇನ್ನೇನು ಅದೇನೋ ಅಂಗನವಾಡಿಯಿಂದ ಎಲ್ಲ ಪುಷ್ಟಿ ಗಿಷ್ಟಿ ಎಲ್ಲ ಕೊಟ್ಟಿದ್ರು, ಅದೆಲ್ಲ ಹಾಕಿ ಕಳಿಸ್ತಾ ಇದ್ದೀನಿ. ಅವೆಂಥ ಪುಷ್ಟಿ ಕೊಡ್ತಾರ ಏನು ಕತೆ, ಅದು ತಿನ್ಬೇಕಾ ತಿನ್ನಬಾರ್ದಂತ ಗೊತ್ತಾಗಲ್ಲ, ಆ ಥರದ ಪುಷ್ಟಿಗಳು ಎಲ್ಲ ಕೊಡ್ತಾರಪ್ಪ. ಈ ಗೋರ್ಮೆಂಟವ್ರದ್ದೇ ಇಷ್ಟ ಅನ್ಸುತ್ತೆ ಅವ್ರ ಹಣೆ ಬರ. ಅದಕ್ಕೆ ಅದೆಲ್ಲ ತಗೊಂಡೋಗಿ ಇವಾಗ ನಮ್ಮ ಹೆಂಗಿದ್ದು ಹಸು ಇದೆ ಅಲ್ವಾ, ಹಸುಗಳಿಗೆ ಕೊಡ್ತಾರೆ.
ಮಾಡಿ.
ಅವನಲ್ಲ ಕಣೆ ಬಿಸಾಕಿದ್ದು, ಅವಳು ಬಿಸಾಕಿದ್ದು.
ಫಸ್ಟ್ ಫಸ್ಟ್ ತುತ್ತು ಗೆಟ್ಟು ಇಡ್ತಾನ.
ಮತ್ತೇನು ಫ್ರೆಂಡ್ಸ್, ನಮ್ಮ ಮನೆಗೆ ಇಷ್ಟೇ ನೋಡಿ ಸಮಾಚಾರ. ಡೈಲಿ ತಿನ್ನು, ವಾಶ್ರೂಮ್ಗೆ ಹೋಗು, ಬಾ, ಮಲ್ಕ, ಇಷ್ಟೇ ನಮ್ಮದು ಕೆಲಸ ಅಷ್ಟೇ. ಇವಾಗಂತೂ ಮಕ್ಕಳು ಸ್ವಲ್ಪ ದೊಡ್ಡವರಾದಂಗೆಲ್ಲ ಇಲ್ಲೆಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದ್ದಾರೆ. ರೂಪಕ್ಕ ಎತ್ಕೊಂಡು ಹೋಗ್ತಾರೆ, ಲಕ್ಷ್ಮಕ್ಕ ಅವ್ರ ಮನೆಗೆ ಹೋಗ್ತಾರೆ.
ನನಗೊಂದು ಸ್ವಲ್ಪ ಫ್ರೀ ಸಿಕ್ಕಿದೆ. ಹಾಗಾಗಿ ನಾನು hair growth oil, skin glowing oil ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ತುಂಬ ಜನ ತೊಗೊತಾ ಇದ್ದೀರಾ, ತುಂಬ ಖುಷಿಯಾಗುತ್ತೆ. ಮನೆಗಿದ್ದೇನೋ ಒಂದು ಚಿಕ್ಕದ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಏನೋ ಒಂದು ಅರ್ನಿಂಗ್ ಮಾಡ್ತೀನಲ್ವ, ದಿನಕ್ಕೆ ಒಂದಿಷ್ಟು ಅಮೌಂಟ್ ಅಂತ ಬಂದ್ರೂ ನನಗೆ ಎಲ್ಪ್ ಆಗುತ್ತೆ, ಎಷ್ಟೋ ಎಲ್ಪ್ ಆಗುತ್ತೆ ನನಗೆ. ಅದರಿಂದ ತುಂಬ ಖುಷಿಯಾಗುತ್ತೆ. ಖಾಲಿ ಕೂತ್ಕೊಂಡಿಲ್ಲಲ್ಲ ಅಂತಂದೇಳಿ ಜೀವನದಾಗ ಯಾವತ್ತೂ ಫೇಲ್ ಆಗಬಾರ್ದು. ಏನಾದರೂ ಒಂದು ಕೆಲಸ ಮಾಡಬೇಕು. ಹೆಣ್ಮಕ್ಳಾದರೂ ಅಷ್ಟೇ, ಗಂಡ್ಮಕ್ಳಾದರೂ ಅಷ್ಟೇ, ಸುಮ್ಮನೆ ಕೂತ್ಕೋಬಾರ್ದು ಮೂಲೆಯಲ್ಲಿ. ನಾನು ಬಿಸ್ನೆಸ್ ವೀಡಿಯೋಗಳು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನನಗೆ ಸ್ವಲ್ಪ ಟೈಮೇ ಸಿಗ್ತಾ ಇಲ್ಲ, ಸೊ ಹಂಗಾಗಿ ಸುಮ್ಮನೆ ಇದ್ದೀನಿ. ನೋಡೋಣ, ಸಿಕ್ಕಾಗೆಲ್ಲ ನಮ್ಮ ಅಕ್ಕನ ಮಕ್ಕಳೆಲ್ಲ ಊರಿಗೆ ಹೋದ್ಮೇಲೆ ಹೆಂಗಿದ್ರು ಅವಾಗೆಲ್ಲ ಫ್ರೀ ಇರ್ತೀನಲ್ಲ, ಅವಾಗೆಲ್ಲ ಮಾಡ್ತೀನಿ. ಓಕೆ,
ಫ್ರೆಂಡ್
ಏನು ಕೆಲಸ ಮಾಡ್ತಾಯಿದ್ದೀಯಮ್ಮ ಋತು? ಋತಿಕಾ,
ಹಾಕಿಲ್ಲ ಕಾಸಿ ಪ್ಲಾಸ್ಟಿಕ್ಕಿನ ಸೊಲೆ ಆಯ್ತು.
ಋತು, ತೊಳೆದಿಟ್ಟಿರೋದಮ್ಮ ಅದೆಲ್ಲ. ಓಯ್,
ಓ
ಯಾವುದೋ ಫೋನ್ ಬಂತು ನಮ್ಮ ಋತಿಕನಿಗೀಗ.
ಕುಂದ್ರಲ್ಲವ್ವ.
ಹಾಂ, ದೋಸೆಗೆ ರೆಡಿ ಮಾಡಬೇಕಮ್ಮ, ದೋಸೆಗೆ.
ಇರಮ್ಮ.
ಈ ಥರ ಇದು ಮಾಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡು. ಈ ಥರ ಉಬ್ಬಬೇಕು, ಚೆನ್ನಾಗಿರುತ್ತೆ ದೋಸೆ.
ಅವಲಕ್ಕಿ ಅಕ್ಕ, ಅವಲಕ್ಕಿ.
ಹಾಂ, ಹ್ಞೂ, ಅವಲಕ್ಕಿ ಹಾಕಿದ್ದೀನಿ ಕಣ. ಅಯ್ಯೋ, ನಾನು ಹೇಳೋದೇ ಮರ್ತೋಯ್ತು ಇದರಲ್ಲಿ. ನಿನ್ನೆ ಏ ಹೇಳಿದ್ದೀನಿ ಅನಿಸುತ್ತೆ.
ಹ್ಞೂ, ಅವಲಕ್ಕಿ ಯಾವ್ಯಾವ ಹೇಳಿದ್ದಾರೆ.
ಹ್ಞೂ, ಹೇಳಿದ್ದೀನಿ.
ಫೋನ್ ಮೇಡಮ.
ಎಷ್ಟು ಮೃದು ದೋಸೆ ಆಗುತ್ತೆ.
ಹಲೋ ಋತು,
ನಾನು ಸ್ಟಾರ್ಟಿಂಗ್ ಅದೆಲ್ಲ ಹಾಕ್ತಾ ಇರಲಿಲ್ಲ, ನಿಮ್ಮಮ್ಮ ಹೇಳಿದ ಮೇಲೇ ಹಾಕಿದ್ದು.
ನಿಮ್ಮ ಮದರು ಹೇಳಿದ್ರು. ಸರಿ ಸರಿ,
ಹ್ಞೂ,
ಕಕ್ಕೆ ಮಿಕ್ಸಿ ಹಾಕ್ತೀನಿ ನಾನು.
ಮಿಕ್ಸಿಗೆ ಹಾಕ್ತೀಯಾ?
ಹಾಂ, ನೀರು.
ಹಾಕ್ಕೊಂಡು ಬಾ ಹೋಗು. ನೀರು ಹಾಕ್ಕೋಬೇಕು.
ಹ್ಞೂ, ಮತ್ತೆ
ಅವಳು ಮಿಕ್ಸಿಗೆ ಹಾಕ್ತಾ ಇದ್ದಾಳೆ, ಇವನು ಹೇಳ್ಕೊಡ್ತಾ ಇದ್ದಾನೆ.
ನೀನೇ ಹಾಕಿದ್ರೆ.
ಅಪ್ಪ, ಇವಳು ಏನು ಕೆಲಸ ಮಾಡ್ತಾ ಎಲ್ಲ ಪಾತ್ರೆಗಳು ಕಿತ್ತಿ ಕಿತ್ತಿ ಹಾಕ್ತಾವಳೆ. ಹ್ಞೂ ಋತು, ಋತಿಕಾ, ಬಿಡಮ್ಮ ಅದೆಲ್ಲ. ಮೇಡಮ್, ಮೇಡಮರೇ, ಅವಳು ಮಲ್ಕೊಂಡಿದ್ದಾಳೆ, ಋಷಿಕಾ ಮಲ್ಕೊಂಡಿದ್ದಾಳೆ.
ಇವಳು ಇಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಏ ಋಷಿ, ಋತು ಬಿಡು ಕಂದ, ಅವಳು ಮಲಗಿದ್ದಾಳೆ ಕಂದ. ದೋಸೆಗಿಟ್ಟು ರೆಡಿ ಮಾಡಿದ್ದೀನಿ. ಪಾ ಏನಾಯ್ತು ಚಟ್ನಿ?
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ.
ನೋಡಿ, ನೀರು ಹಾಕ್ಬೇಕು ಕಣೋದಕ್ಕೆ.
ಅಕ್ಕ, ಈ ಮಮ್ಮಿನೇ ಆಗ್ತಿಲ್ಲ ನೀಟಾಗಿ.
ಹಾಕ್ತೀನಿ ಹಾಕಿ.
ಸಾಕು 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 ಸಾಕು. ಹ್ಞೂ, ರುಬ್ಬೀಗ ಗಟ್ಟಿಯಾಗಿ ಮುಚ್ಚಮ್ಮ.
ಏನ್ ಮಾಡ್ತಾನೆ ನನಗೆ?
ಸಾಕು, ಆಫ್ ಮಾಡು, ಆಗಿರ್ಬೋದು.
ಆಫ್ ಮಾಡಿ.
ಒಂಚೂರು ಮಾಡ್ಲಕ್ಕ?
ಹ್ಞೂ, ಚಟ್ನಿ ಅದು ಸಣ್ಣಗೆ ರುಬ್ಬ ರುಬ್ಬಬೇಕು. ಇನ್ನೂ ಸ್ವಲ್ಪ ನೀರು ಹಾಕು. ಗ್ಲಾಸಲ್ಲಿ ತರ್ಬೋದು ತಾನೇ ನೀರು? ನಾನು ಫ್ರಿಜ್ನಾಗ ಇಟ್ಟಿದ್ದೆ ಕುಡಿಯೋಕ್ಕಂತ, ತೆಗ್ದಿಟ್ಕೊಂಡಿದ್ದ ನೀರನ್ನ ಇದ್ರಾಗ ಇಟ್ಕೊಂಡಿದ್ದೆ.
What is this? Hi ಬಂದ್.
ತುಂಬ ಕೋಲ್ಡ್ ನೀರು ಕುಡಿಯಲ್ಲ, ಸುಮ್ಮನೆ ಮಾಮೂಲಿ ತಣ್ಣಗಿರ್ಬೇಕು, ಆ ಥರ ಕುಡಿಯೋದು ನಾನು. ಬಂದು ಎಲ್ಲ ಪಾತ್ರೆ ಬಿಟ್ಟು ನೀರು ರುಬ್ಬಬೇಕಮ್ಮ ಮಿಕ್ಸಿ.
ನೋಡ್ಬೇಕ, ಸೂಪರ್ ಆಗಿದೆ.
ನೀನು ಹಾಕ್ಬೇಕಾ? ಬಿಡು ಬಿಡು. ಹ್ಞೂ, ಇನ್ನೂ ಸ್ವಲ್ಪ ಇಲ್ಲ ಸೈಡಿಗೆಲ್ಲ ಹಂಗೆ ಹಂಗೆ ಐತೆ ಸೊಪ್ಪು.
ಐದು ಇತ್ತ ಹ್ಮ್ ರಾತ್ರಿ ಮಾಡ್ತಾರೆ.
ಕೊತ್ತಂಬರಿ ನಿಮ್ಮ ಮನೆಯಲ್ಲ? ಹೌದಪ್ಪ, ನಿಮ್ಮ ಅಮ್ಮನೂ ಹೇಳಿದ್ರು ಗಟ್ಟಿರ್ಬೇಕಂತ.
ನಮ್ಗೆ ಇಷ್ಟ ಆಗಲ್ಲ.
ಹ್ಞೂ, ಯಾವ
ಗಟ್ಟಿ ಇಡಪ್ಪ.
ಆಫ್ ಮಾಡು, ಸಾಕು, ಆಗಿರುತ್ತೆ ಬಿಡು.
ಏ, ಹೀಗೆ ಬಂದಳ.
ಹ್ಞೂ, ಅಂತೂ ಚಟ್ನಿ ರೆಡಿ ಆಯಿತು, ದೋಸೆನೂ ರೆಡಿ ಆಯಿತು ನೋಡಿ. ಈ ಥರ ಬಂದಿದೆ ದೋಸೆ ನಮ್ಮ ಮನೇಲಿ. ಮೃದುವಾಗಿ ತುಂಬ ಸಾಫ್ಟಾಗಿ ಬರುತ್ತೆ ಚೆನ್ನಾಗಿ ನೋಡಿ. ಇದು ಎರಡನೇ ದೋಸೆ ಹಾಕಿರೋದು. ನಮ್ಮತ್ತೆ ಬೇರೆ ಥರ ಮಾಡ್ತಾರೆ ದೋಸೆನ. ಅವ್ರ ಕೈಲಿ ಹಿಂಗೆ ಇದು ಮಾಡ್ತಾರಲ್ಲ, ಆ ಥರ ಮಾಡ್ತಾರೆ. ಬಟ್ ನನಗೆ ಆ ಥರ ಬರಲ್ಲ, ಅದಕ್ಕೆ. ಇದು ಮೂರನೇ ದೋಸೆ.
ನೋಡಿ ಎಷ್ಟು ಚೆನ್ನಾಗಿ ಎದ್ದೇಳುತ್ತೆ.
ಮಾಡಿ ಬರುತ್ತದೆ.
ಹ್ಞೂ ಹೌದು, ನಾನು ಒಂದು ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ದೀನಲ್ವಾ, ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂತು.
ಎರಡು ಚೆನ್ನಾಗಿ ಬಂದಿದ್ದಾವೆ. ಹಾಗಾಗಿ
ನೋಡಿ ಇಬ್ಬರು ತಿಂಡಿ ಕುಂತ್ಕೊಂಡ್ರು. ನಮ್ಮ ಯಜಮಾನ್ರು ಬರಲಿಲ್ಲ, ಅದಕ್ಕೆ ಇವರಿಗೆ ಬಿಸಿ ಬಿಸಿ ಹಾಕಿ ಕೊಟ್ಟೆ. ಇವಳು ಚಟ್ನಿ ಹಾಕ್ಕೊಂಡಿದ್ದಾಳೆ, ಅವಳು ಸಕ್ಕರೆ ಹಾಕ್ಕೊಂಡಿದ್ದಾಳೆ. ಚಿಕ್ಕ ಮಕ್ಕಳಿದ್ದಾಗ ಸಕ್ಕರೆನ ಜಾಸ್ತಿ ಇಷ್ಟಪಟ್ಟು ತಿಂತಾಯಿದ್ವಿ. ರೊಟ್ಟಿ ಮಾಡಿದರೂ ಅಷ್ಟೇ, ದೋಸೆ ಮಾಡಿದರೂ ಅಷ್ಟೇ, ಸಕ್ಕರೆ ಕೂಡ ತಿನ್ನೋದು.
ಕಾಕಿ ಸೂಪರ್ ಐತೆ.
Thanks. ಹಾಂ, ಈ ಥರ ಒಂದು ಅದೊಂದು ಸ್ವೀಟ್ ಮೆಮೊರೀಸ್. ನಿಮ್ಮ ಯಜಮಾನ್ರು ಬಂದರೆ ನಂದೊಂದು ಆಗಿಬಿಟ್ರೆ ಇನ್ನೂ ಮುಗೀತು. ತಿನ್ರಮ್ಮ, ಹೆಂಗೈತಮ್ಮ ಚಟ್ನಿ? ಚೆನ್ನಾಗೈತೇನೆ?
ಚೆನ್ನಾಗೈತೆ.
ಓಕೆ. ಅಯ್ಯೋ, ಒಂಚೂರು ಹುಣ್ಸೆಹಣ್ಣು ಹಾಕ್ಬೇಕಿತ್ತು, ಟೊಮೆಟೊ ಹಾಕಿಲ್ಲಲ್ವ ಹುಳಿ. ಹಾಂ, ಏನಮ್ಮ?
ಹಾಲು ಬ ನೀರಿಂದ.
ಹ್ಞೂ ಅವನು ಕಳಿಸ್ಬೇಕು ಕಣೆ, ದೋಸೆ ತಿನ್ನಿಸ್ತಿದ್ನೆ ಒಂದು ಅರ್ಧ. ಹ್ಞೂ ನಿಜ, ದೋಸೆ ತಿನ್ನಿಸ್ತಿದ್ದೆ.
ಅಯ್ಯಪ್ಪ ಅಯ್ಯಪ್ಪ, ಓ ಮೈ ಗಾಡ್ ಅಂತ ಈಗ.